ಇವತ್ತು ಯಾಕೆ ಇಂದಿರಾಜಿಯವರ ಬರ್ತ್ಡೇಗೆ ಬಹಳ ಮಹತ್ವ ಯಾಕೆ ಕೊಡ್ಬೇಕು ಅಂತ ಹೇಳಿದ್ರೆ, ಸ್ಕ್ವೇರ್ ಒನ್ ಮತ್ತೆ ಬಂದಿದ್ದೀವಿ. ಯಾವ ಬಾಂಗ್ಲಾದೇಶವನ್ನ ಭಾರತದ ಹಿತದೃಷ್ಟಿಯಿಂದ ಲಿಬರೇಟ್ ಮಾಡಬೇಕಾದ್ರೆ ಇಂದಿರಾಜಿ ಎಷ್ಟು ಗುಂಗಿ ಗುಡಿಯ ಅಂದ್ರು, ಪೊಪ್ಪೆಟ್ ಅಂದ್ರು, ಬೊಂಬೆ ಅಂದ್ರು. ಹಿರಿಯರಿಗೆ ಗೌರವ ಕೊಟ್ರೆ ಮೊದಲ ಹಂತದಲ್ಲಿ ಹಿರಿಯರಿಗೆ ಗೌರವ ಕೊಟ್ರೆ ಬೊಂಬೆ ಯಾಕೆ, ತಾಳಕ್ಕೆ ತಕ್ಕಂಗ್ ಕುಣಿತಾರೆ, ಗುಂಗಿ ಗುಡಿಯ ಅಂತ ಹೇಳಿದ್ರು. ದೃಢವಾದ ನಿರ್ಧಾರ ತಗೊಂಡ್ರೆ ಸರ್ವಾಧಿಕಾರಿಣಿ ಅಂತ ಕರೆದ್ರು. ಬ್ರಹ್ಮ ವೀರೇಂದ್ರ ಬ್ರಹ್ಮಚಾರಿಯವರ ಯೋಗವನ್ನ ಕಲಿತು ಸ್ಪಿರಿಚುಯಾಲಿಟಿಗೆ ಸಮರ್ಪಣೆ ಮಾಡ್ಕೊಂಡ್ರೆ ಅವ್ರನ್ನ ಕ್ಯಾರೆಕ್ಟರ್ಲೆಸ್ ಅಂದ್ರು. ಬಿಜೆಪಿಯವರು ಮಾಡಿದ್ರೆ ಅದು ಹಿಂದುತ್ವ. ಇಂದಿರಾಜಿ ರುದ್ರಾಕ್ಷ ತೊಟ್ಟು ಶಿವಭಕ್ತರಾಗಿ ಸಮರ್ಪಣೆ ಮಾಡ್ಕೊಂಡ್ರೆ ಅದಲ್ಲ. ಚಂದ್ರಸ್ವಾಮಿಯನ್ನ ಎಂಬತ್ತು ದೇಶಗಳಿಗೆ ಕಳಿಸಿದ್ರು. ಸಾಧು ಸಂತರಿಗೆ ಆಶ್ರಯ ಕೊಟ್ಟಿದ್ದು. ಇವತ್ತು ಇಷ್ಟೊಂದು ಆಶ್ರಮಗಳು. ಕಾಂಗ್ರೆಸ್ ಎಂದು ಕೂಡ ಧರ್ಮವನ್ನ ರಾಜಕಾರಣಕ್ಕೆ ಬಳಸಲಿಲ್ಲ. ಅವತ್ತು ಅದೇ ನೀತಿ, ಇವತ್ತು ಅದೇ ನೀತಿ. ರಿಲಿಜನ್ is personal. ಧರ್ಮ ಅನ್ನೋದು ಪರ್ಸನಲ್, ಅದನ್ನ ನಾನು ಹೇಳಿದ್ದಲ್ಲ. ಅಂಬೆ ಡಾಡಾ ಸಾಹೇಬ್ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಏನ್ ಹೇಳ್ತಾರೆ, ಧರ್ಮ ನಿನ್ನ ವೈಯಕ್ತಿಕ ಆಚರಣೆಗಾಗಿ ಉಪಾಸನೆ ಮಾಡು, ಪ್ರಚಾರ ಮಾಡು, ಸಮಾಜದ ಹಿತಕ್ಕಾಗಿ ಧರ್ಮವನ್ನ ಬಳಸು. ಧರ್ಮ ರಾಜಕೀಯದಲ್ಲಿ ಧರ್ಮ ಇರಬೇಕು, ಧರ್ಮದಲ್ಲಿ ರಾಜಕೀಯ ತರಬಾರದು. ನಮ್ಮ ಕ್ಲಾರಿಟಿ ಇದೆ, we have clear clarity. Rama ಹೇ ರಾಮ ಅಂತ ಪ್ರಾಣತ್ಯಾಗ ಮಾಡಿದಂತ ಮಹಾತ್ಮಾಜಿಯವರಿಗಿಂತ ರಾಮ ಭಕ್ತರನ್ನು ನಾನೆಲ್ಲೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲ ಬಜರಂಗಿ ಬಜರಂಗಿ ಮೊಟ್ಟ ಮೊದಲ ಬಜರಂಗಿ ದೇಶದಲ್ಲಿ ಬಾಲ ಬಜರಂಗಿ ಶ್ರೀಮತಿ ಇಂದಿರಾ ಗಾಂಧಿಯವರು. ಬಜರಂಗಿ ಇವತ್ತು ಶಿವರಾಜ್ ಕುಮಾರ್, ಪುನೀತ್ ರಾಜ್ಕುಮಾರ್, ನಮ್ಮ ಸಲ್ಮಾನ್ ಖಾನ್ ಬಜರಂಗಿ ಭಾಯಿಜಾನ್ ನೋಡ್ತೀರಲ್ಲ, ಯಾವ ಆಂಜನೇಯನನ್ನ ಶಕ್ತಿಯ ಸ್ವರೂಪ, ರಾಮ ಭಕ್ತರಾಗಿ ಸೇವೆಯ ಸ್ವರೂಪ ದೇವರು ಅಂತ ನಾವು ಕರಿತೀವಲ್ಲ. ಮೊಟ್ಟ ಮೊದಲ ವಾನರ ಸೇನೆ, ಹಸ ಕ್ವಿಟಿ ಅಸಹಕಾರ ಚಳುವಳಿಯಲ್ಲಿ ವಾನರ ಸೇನೆ ಅಂತೇಳಿ ಕಟ್ಟಿಕೊಂಡು ಲೀಡ್ ಮಾಡಿದ್ದು ಇಂದಿರಾ ಗಾಂಧಿ ಅವರು. ಮೊಟ್ಟ ಮೊದಲ ಬಜರಂಗಿ ಅಂತ ಕರೀರಿ ದಯವಿಟ್ಟು, ಅದನ್ನ ನೆರೆಟಿವ್ಸ್ ಫಿಕ್ಸ್ ಮಾಡಕ್ ಬರಲ್ಲ. ಊನಪ್ಪ ನೀವು ಬಜರಂಗಿ ಇವಾಗ ಹೇಳ್ತಾ ಇದ್ದೀರಾ, ನಾವು ಬಜರಂಗಿ ಮೂಲಕನೇ ಸ್ವತಂತ್ರ ಚಳುವಳಿಯಲ್ಲಿ ಬ್ರಿಟಿಷರ್ನ ಓಡಿಸೋದಕ್ಕೆ ಬಜರಂಗಿಗಳು ಅವತ್ತೇ ಆಗಿದ್ವಿ ಅಂತ ಹೇಳ್ಬೇಕು. ಅದು ಹೇಳಕ್ ಯಾವಾಗ ಸಾಧ್ಯ ಆಗುತ್ತೆ ಅಂದ್ರೆ ನಾವು ಓದಿದಾಗ ಸಾಧ್ಯ ಆಗುತ್ತೆ. ರಷ್ಯನ್ ರೆವಲ್ಯೂಷನ್, ಝಾರ್ ಚಕ್ರವರ್ತಿಯ ಸರ್ವಾಧಿಕಾರದ ವಿರುದ್ಧ ಸಾವಿರದ ಒಂಬೈನೂರ ಹದಿನೇಳರಲ್ಲಿ ರಷ್ಯನ್ ರೆವಲ್ಯೂಷನ್ ನಡೆಯುತ್ತೆ. ಕಾರ್ಮಿಕರು ಆ ಒಂದು ಲೆನಿನ್, ಸ್ಟಾಲಿನ್ ಅವರ ಮೂಲಕ ಮಾರ್ಕ್ಸ್, ಕಾರ್ಲ್ ಮಾರ್ಕ್ಸ್ ತತ್ವವನ್ನ ಇಟ್ಕೊಂಡು ರೆವಲ್ಯೂಷನ್ ನಡೆಯುತ್ತೆ. ಇಂದಿರಾಜಿ ಹುಟ್ಟಿದ್ದು ಅಕ್ಟೋಬರ್ನಲ್ಲಿ ರೆವಲ್ಯೂಷನ್ ನಡೆಯುತ್ತೆ. ಇಂದಿರಾಜಿ ಹುಟ್ಟಿದ್ದು ಒಂದ್ ತಿಂಗಳ ನಂತರ ನವೆಂಬರ್ ಹದಿನೇಳು ಹತ್ತೊಂಬತ್ತಕ್ಕೆ ಇಂದಿರಾಜಿಯವರ ಜನನ ಆಗತ್ತೆ. ಹುಟ್ಟಿದ್ದು ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ. ಮೋತಿಲಾಲ್ ನೆಹರೂರವರು ಅತ್ಯಂತ ಹೆಸರಾಂತ ವಕೀಲರಾಗಿದ್ರು. ಅವ್ರಿಗೆ ಏನೂ ಬೇಕಿರ್ಲಿಲ್ಲ. ಬ್ರಾಹ್ಮಣ, ಯಾವ ಬ್ರಾಹ್ಮಣರು? ಕಾಶ್ಮೀರಿ ಪ್ಯೂರ್ ಪಾಶ್ಮಿನಾ ಅಂತ ಹೇಳ್ತೀವಲ್ಲ, ಕಾಶ್ಮೀರಿ ಪಂಡಿತ ಕುಟುಂಬ ಕಮಲಾ ನೆಹರು. ಅದಕ್ಕಿಂತ ಪ್ಯೂರ್ ನಾವೆಲ್ ತಂದ್ಕೊಡೋಣ? ನಮ್ಮನ್ನ ಹಿಂದೂ ವಿರೋಧಿಗಳು ಅಂತ ನೀವು ಕರಿತೀರಿ.
ನಮ್ಮನ್ನ ಡಿ ಪಿ ದಾರ್ ಇಂದಿರಾಜಿಯವರಿಗೆ ಫಾರಿನ್ ಪಾಲಿಸಿ ಬಗ್ಗೆ ಸಂಪೂರ್ಣವಾದ ಒಂದು ಸಲಹೆಯನ್ನ ಕೊಡ್ತಾ ಇದ್ದಂತ ಡಿ ಪಿ ದಾರ್ ಕಾಶ್ಮೀರಿ ಬ್ರಾಹ್ಮಣರು, ತ್ರಿವೇದಿಗಳು, ವೇದಿಗಳು, ಚತುರ್ವೇದಿಗಳು, ದ್ವಿವೇದಿಗಳು ಎಲ್ಲ ಇದ್ದದ್ದೇ ಕಾಂಗ್ರೆಸ್ನಲ್ಲಿ. ನಮ್ಗೆ ಯಾವತ್ತೂ ಕೂಡ ಕ್ಯಾಸ್ಟ್ ಕ್ಯಾಸ್ಟ್ ಅಂತಕ್ಕಂಥದ್ದು ಯಾವತ್ತೂ ಕೂಡ ದೇಶಕ್ಕಿಂತ ದೊಡ್ಡದಾಗ್ಲಿಲ್ಲ. ಇಂದಿರಾಜಿಯವರ ಜೀವನ ಸಂಘರ್ಷಮಯ. ಇವತ್ತು ಎಲ್ರಿಗೂ ಕಾಣ್ತಕ್ಕಂಥದ್ದು ಅಚೀವ್ ಮಾಡಿದ್ಮೇಲೆ, ದೀಪ ಬೆಳಗಿದ ಮೇಲೆ ಎಲ್ಲರಿಗೂ ಕಾಣಿಸುತ್ತೆ ಬೆಳಕು. ದೀಪ ಹಾಕಬೇಕಾದ್ರೆ ವೈರ್ ಎಲ್ಲಿರುತ್ತೆ, ಕರೆಂಟ್ ಅನ್ನ ಆ ದೀಪ, ಆ ಬಲ್ಪು ಕರೆಂಟ್ ಅನ್ನ ಬೇರ್ ಮಾಡ್ತಕ್ಕಂಥ ಆ ಬಲ್ಪು ಎಷ್ಟು ಸುಡ್ತಿರುತ್ತೆ ಅದು ಅರಿವಿಗೆ ಬರಲ್ಲ. ಆದ್ರೆ ಬೆಳಕು ಮಾತ್ರ ನಾವು ಅನುಭವಿಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ನೂರಾರು ವರ್ಷಗಳ ಹೋರಾಟದಲ್ಲಿ ಒಂದು ಹತ್ತಾರು ಪುಸ್ತಕಗಳಿದೆ. ಈ ಪುಸ್ತಕ ಸುಮ್ಮನೆ ಅಷ್ಟೇ, ಇದನ್ನ ಇವೆಲ್ಲರೂ ಸಿಗಲ್ಲ ಪುಸ್ತಕಗಳು. ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿ ಪುಸ್ತಕಗಳಿವೆಲ್ಲ ಸಹ. ಸ್ವಲ್ಪ ಲೈಬ್ರರಿ ವಿಜಯ್ ಅವ್ರಿಗೆ ನಾನು ಹೇಳ್ತಾ ಇದ್ದೆ, ಮೈಸೂರು ಒಂದು ಲೀಡಿಂಗ್ ಲೈಟ್ ಆಗ್ಬೇಕು. ಹಿರಿಯರು ಮಾಡ್ಕೊಟ್ಟಿದ್ದೆಲ್ಲ ಟಾಟಾ ಮಾಡಿದ್ರೆ ಇಂದಿರಾ ಗಾಂಧಿ ನೆಹರು ಹೆಸರಲ್ಲಿ ಹೇಳ್ತಿದ್ದಂಥವ್ರು, ಅಯ್ಯೋ ಅವರು ಅವರು ದೇಶಕ್ಕಾಗಿ ಬದುಕಿದವರು ಅಂತ ಹೇಳಿದ ವೋಟ್ ಬ್ಯಾಂಕ್ ಎಲ್ಲ ಖಾಲಿ ಆಗೋಯ್ತೆಲ್ಲ, ಡ್ರಾ ಮಾಡಿ ಮಾಡಿ ಎಲ್ಲ ಸ್ವೈಪ್ ಮಾಡಿ ಮಾಡಿ ಖಾಲಿ ಆಯ್ತು. ಐವತ್ತು ವರ್ಷಗಳಿಂದ ಈಚೆಗೆ ಕಾಂಗ್ರೆಸ್ನ ಬಗ್ಗೆ, ಅದರ ಪ್ರಸ್ತುತತೆ ಬಗ್ಗೆ ಹೇಳುವಂತ ಒಂದು ಪೊಲಿಟಿಕಲ್ ಕಲ್ಚರ್, ಪೊಲಿಟಿಕಲ್ ಉಪಾಸನೆಗಳು ಕಡಿಮೆ ಆಯಿತು ನಮ್ಮಲ್ಲಿ. ಇವತ್ತಿನ ಮಕ್ಕಳಿಗೆ ಯಾವ ಏಷ್ಯನ್ ಗೇಮ್ಸ್ ನಲ್ಲಿ ಕಲರ್ ಟಿವಿನೇ ಇರಲಿಲ್ಲ. ಇವತ್ತು ಮೋದಿಯವರು ಪಿ ಆರ್ ಫಿಕ್ಸ್ ಮಾಡಕ್ಕೆ ಲ್ಯಾಂಡೆಡ್, ಪ್ಯಾರಾಚೂಟ್ ಅಲ್ಲಿ landed leader. Indira was not the landed leader. She is born out of the struggle. ತಂದೆಯವರು ಪ್ರೈಮ್ ಮಿನಿಸ್ಟರ್ ಆಗ್ಬೇಕಾದ್ರೆ ನೆಹರು ಬಗ್ಗೆ ಕ್ಯಾರೆಕ್ಟರ್ ಅಸಸಿನೇಷನ್ ಮಾಡೋಕ್ಕಿಂತ ಮುಂಚೆ ಒಂಬತ್ತು ವರ್ಷಗಳ ಕಾಲ ನೆಹರೂರವರಿಗೆ ಈ ದೇಶಕ್ಕಾಗಿ ಜೈಲಲ್ಲಿರ್ಬೇಕಾದ ಅನಿವಾರ್ಯತೆ ಯಾಕಿತ್ತು? ಡಿಬೇಟ್ ಆಗಲಿ, ಫೇರ್ ಡಿಬೇಟ್. ಮೈಸೂರಲ್ಲಿ ನಾವು ಡಿಬೇಟ್ಗೆ ಬಂದಿದ್ದೀವಿ, ಇಂಟೆಲೆಕ್ಚುಯಲ್ ಡಿಸ್ಕೋರ್ಸ್ ಆಗ್ಬೇಕು, ಪಾಯಿಂಟ್ಗಳಲ್ಲಿ ಮಾತನಾಡೋಣ. ಇಂದಿರಾ ಗಾಂಧಿಯವರು ಈ ರಾಜನಗರಿಯಲ್ಲಿ ನಿಂತು ನಾನು ಹೇಳ್ತಾ ಇದ್ದೇನೆ, ಪ್ರಿವಿ ಪರ್ಸು ರಾಜಧನವನ್ನ ಅವರು ರದ್ದು ಮಾಡಿದ್ದು ಯಾತಕ್ಕಾಗಿ? ಅವರ ಮನೆಯ ಬೊಕ್ಕಸ ತುಂಬಿಕೊಳ್ಳಿಕ್ಕಲ್ಲ. ಗಾಂಧಿ ಕುಟುಂಬ ವಂಶಾಡಳಿತ ಅಲ್ಲ, ಗಾಂಧಿ ಅನ್ನುವುದು ಒಂದು ಸಂಸ್ಥೆ. ಗಾಂಧಿಗಳು ವ್ಯಕ್ತಿಗಳಲ್ಲ, ಒಂದು ಸಂಸ್ಥೆ. ಗಾಂಧಿ ಕುಟುಂಬ ಒಂದು ಸಂಸ್ಥೆ, ಕಾಂಗ್ರೆಸ್ ಪಾರ್ಟಿ ಒಂದು ಚಳುವಳಿ. It is not merely political party, it is a movement forever, it is a movement. ಇವತ್ತು ಕೂಡ ನಾವು ಹೋರಾಟ ಮಾಡಬೇಕಾಗಿದೆ, ಹೋರಾಟ ಮಾಡ್ತಾನೆ ಇರ್ತೀವಿ. ಅಲಿಪ್ತ ಚಳುವಳಿ. ಇವತ್ತು ನೀವು ಮೆಕ್ಸಿಕನ್ ಏನು ಉಕ್ರೇನ್ ಮತ್ತು ಪುತಿನು ನಮಗೆ ತುಂಬಾ ಬೇಕಾದವರು, ಜೆಲೆನ್ಸ್ಕಿನೂ ಮಾತಾಡ್ತಾರೆ. ಮತ್ತೆ ಯಾಕೆ ವಾರ್ ಯಾಕೆ ಸ್ಟಾಪ್ ಮಾಡಲಿಲ್ಲ ಮೋದಿಯವರು? ಇಬ್ರು ಹಾಟ್ ಲೈನ್ ಇದೆಯಲ್ಲ, ಇವತ್ತು ಹಾಟ್ ಲೈನ್ ಇದೆಯಲ್ಲ.
ಅಷ್ಟು ಸುಲಭ ಅಲ್ಲ. ನಮ್ಮನ್ನ ಕಮ್ಯುನಿಸ್ಟ್ ಪರ ಅಂತ ಕರೆದ್ರು, ಸಮಾಜವಾದಿ. ಈ ಒಂದು ಇನ್ಸ್ಟ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಅವರು ಶೋಷಣೆಯ ವಿರುದ್ಧ ಬಡ ಜನತೆಯ ಪರವಾಗಿ ಆ ಇದನ್ನು ಸೇರಿಸಿದಂಥದ್ದು. ಆದ್ರೆ ಟೆಂಪಲ್ಗಳನ್ನ ಡ್ಯಾಮ್ಗಳಲ್ಲಿ ಕಂಡ್ರು ನೆಹರೂರವರು. ಆಹಾರ ಕೊರತೆ ಇತ್ತು, ಅಭಿವೃದ್ಧಿ ಕೊರತೆ ಇತ್ತು, ಬರಗಾಲ ತಾಂಡವ ಮಾಡ್ತಾ ಇತ್ತು, ಬಡತನ ಕಿತ್ತು ತಿಂತಾ ಇತ್ತು. ದೇಶ ವಿಭಜನೆ ಆದಾಗ ಇಡೀ ಶ್ರೀಮಂತ ಭಾರತವನ್ನ ದೋಚಿ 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 ಲಂಡನ್ ಶ್ರೀಮಂತವಾಯಿತು. ಆದ್ರೆ ಭಾರತವನ್ನ ಬಡತನದ ತೆಕ್ಕೆಗೆ ದೂಡಿದಾಗ ಸ್ವತಂತ್ರ ಭಾರತ ಎಂತ ಸ್ಥಿತಿಯಲ್ಲಿ ನಮಗ್ ಸಿಕ್ಕಿದ್ದು? ಆಗ ಶ್ರೀಮತಿ ಇಂದಿರಾ ಗಾಂಧಿಯವರ ತಂದೆಯವರಾದಂಥ ನೆಹರೂರವರು ಗಾಂಧೀಜಿಯವರ ಮಾರ್ಗದರ್ಶನದಲ್ಲಿ ಎಲ್ಲರನ್ನ, ಇವತ್ತು ಜಮ್ಮು ಕಾಶ್ಮೀರ ಬರೀ ಮಾತಾಡ್ತಿರಲ್ಲ, ಜಮ್ಮು ಕಾಶ್ಮೀರ ಯಾವ ದೃಷ್ಟಿಕೋನದಲ್ಲೂ ನಮ್ಮ ಜೊತೆ ಇರ್ತಿರ್ಲಿಲ್ಲ. ನಾನು ಆ ವಿಚಾರದಲ್ಲೇ P H D fair discussion ನಾನು ತಯಾರಿದ್ದೀನಿ. ಶೇಖ್ ಅಬ್ದುಲ್ಲಾರನ್ನು ನಿಭಾವಣೆ ಮಾಡಿ, ಹರಿಸಿಂಗರನ್ನು ನಿಭಾವಣೆ ಮಾಡಿ, ರಾಜ ಹರಿಸಿಂಗ್, ಹರಿಸಿಂಗರ ಮಗ ಕರಣ್ ಸಿಂಗ್ ಅವರು ನಮ್ಮ ಪಾರ್ಟಿಯಲ್ಲಿ ದೊಡ್ಡ ಲೀಡರ್. ಕರಣ್ ಸಿಂಗ್ ಯುವರಾಜ ಆಗಿದ್ರು, ಬಿಜೆಪಿಯಲ್ಲಿ ಇರ್ಲಿಲ್ಲ ಅವರು. ಬಿಜೆಪಿ ಎಂಬತ್ತನೇ ಇಸ್ವಿನಲ್ಲಿ ಜನ್ಮ ತಾಳಿದ್ದು, ಆರ್ ಎಸ್ ಎಸ್ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಜನ್ಮ ತಾಳಿದ್ದು. ಐವತ್ತಾರನೇ ಇಸ್ವಿನಲ್ಲಿ ಈ ಪುಸ್ತಕ ರಷ್ಯಾದ ದೃಷ್ಟಿಕೋನದಲ್ಲಿ ಭಾರತದ ಲಿಟ್ರೇಚರ್ ರಷ್ಯಾದಲ್ಲಿ, ವಿಜಯ್ ವೆರಿ ಇಂಟ್ರೆಸ್ಟಿಂಗ್ ಪುಸ್ತಕ. ಹತ್ ಹತ್ತೊಂಬತ್ತರಿಂದ ಇಪ್ಪತ್ತು ರಷ್ಯನ್ ಭಾಷೆಗಳಲ್ಲಿ ಲಕ್ಷಾಂತರ ಕಾಪಿಗಳು, ಮೃಚ್ಛಕಟಿಕ, ಕಾಳಿದಾಸ, ಮಹಾಭಾರತ, ರಾಮಾಯಣದ ಕತೆಗಳನ್ನ ರಷ್ಯಾ ದೇಶದಲ್ಲಿ ಲಿಟರರಿ ಒಂದು ಇದನ್ನ ಮಾಡಿದ್ದು ಕಾಂಗ್ರೆಸ್ ಪಾರ್ಟಿಯ ನೇತೃತ್ವ. ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ಉಪನಿಷತ್ತು, ವೇದ, ಭಾರತದ ಏನೇನು ಉತ್ತಮ ಅಂಶಗಳಿದ್ದಾವೆ ಆ ಎಲ್ಲವನ್ನೂ ಕೂಡ ಬೇರೆ ದೇಶಗಳಲ್ಲೂ ಪ್ರಚುರಪಡಿಸಿದಂತಹ ಆ ಒಂದು ಸಾಂಸ್ಕೃತಿಕ ನಂಟು ನಮಗೆ ಅದು ಬಂದಿದೆ ಅಂತೇಳಿ. ಇತ್ತೀಚೆಗೆ ಇಲೆಕ್ಷನ್, ವಯನಾಡ್ ಇಲೆಕ್ಷನ್ ಸಂದರ್ಭದಲ್ಲಿ ನಮ್ಮ ಪೊಲಿಟಿಕಲ್ ಲೀಡರ್ಸ್ ಮೇಲೆ ಆ ಬಂಡೀಪುರ ತೆರೆದು ಬಿಡ್ತೀವಿ ಅಂತ, ನನ್ನ ಮಾಧ್ಯಮ ಮಿತ್ರರಿಗೆ ಅದು ಬೇಕಾಗತ್ತೆ. ಬಂಡೀಪುರನ ರಾತ್ರಿ ಎಲ್ಲ ತೆರೆದು ಬಿಡ್ತೀವಿ, ಅಲ್ಲಿ ಎಲ್ಲ ವ್ಯಾಪಾರ ಮಾಡಕ್ ಬಿಟ್ಬಿಡ್ತೀವಿ ಅಂತ ಹೇಳಿ ಎಲೆಕ್ಷನ್ ಟೈಮ್ಗಳಲ್ಲಿ ಅದು ಬಹಳ ಪಿ ಆರ್ ರೇಟ್ ಹೋಗುತ್ತದು. ಶ್ರೀಮತಿ ಇಂದಿರಾ ಗಾಂಧಿಯವರಿಗೆ ಅರ್ಜೆಂಟೀನಾ ದೇಶ ಅನಿಮಲ್ ಪ್ರೊಟೆಕ್ಷನ್ ಬಗ್ಗೆ, ಇವಾಗಲ್ಲ ಯಾವ ಇಸ್ವಿನಲ್ಲಿ ಅನಿಮಲ್ ಪ್ರೊಟೆಕ್ಷನ್ ಬಗ್ಗೆ ಅವಾರ್ಡ್ ಕೊಟ್ಟಿದೆ. ಗಾಂಧಿ ಕುಟುಂಬ ಇವತ್ತಿಗೂ ಕೂಡ ಮೊಮ್ಮಕ್ಕಳು ಗಾಂಧಿಗಳವರೆಗೆ ವಾರಗಟ್ಲೆ, ಅದು ಜಮ್ಮು ಕಾಶ್ಮೀರ ಇರಬಹುದು ಅಥವಾ ತಮಿಳುನಾಡು ಇರಬಹುದು, ಆಂಧ್ರ ಇರಬಹುದು, ಪಶ್ಚಿಮ ಬಂಗಾಳ ಇರಬಹುದು, ಕಜಿರಂಗ ಇರಬಹುದು, ಅವರು ವನ್ಯಜೀವಿಗಳ ಬಗ್ಗೆ, ಆಮೇಲೆ ವೃಕ್ಷಗಳ ಬಗ್ಗೆ, ಫಾರೆಸ್ಟ್ ಬಗ್ಗೆ, ನದಿಗಳ ಬಗ್ಗೆ, ಮೌಂಟೈನ್ಸ್ ಬಗ್ಗೆ, ಕಾವ್ಯಗಳ ಬಗ್ಗೆ ವಿಶೇಷವಾದ ಗಮನವನ್ನ ಕೊಟ್ಟಂತ ಒಂದು ನಿದರ್ಶನಗಳನ್ನ ನಾವು ಕಾಣಬಹುದು. ಇಂದಿರಾ ಗಾಂಧಿಯವರು ಪೊಲಿಟಿಕಲ್ ಜರ್ನಿಯಲ್ಲಿ ನೆಹರೂಜಿಯವರಿದ್ದಾಗಲೇ ಕಾಂಗ್ರೆಸ್ ವರ್ಕಿಂಗ್ ಕಮಿಟಿ ಮೆಂಬರ್ ಐವತ್ತೈದನೇ ಇಸ್ವಿನಲ್ಲಿ. ಐವತ್ತ ಒಂಬತ್ತನೇ ಇಸ್ವಿಗೆ ಅವರು ಕಾಂಗ್ರೆಸ್ನ ಪ್ರೆಸಿಡೆಂಟ್ ಆಗ್ತಾರೆ. ಅವರ ನಿಧನದ ನಂತರ ಸಾಧಾರಣ ದೊಡ್ಡವ್ರ ಮಕ್ಕಳಿಗೆ ಈಸಿ ಆಗ್ಬೇಕಾಗಿತ್ತಲ್ವಾ?